ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ನಾನ್ ಪೂರ್ಣಂಜಾಗಂಜ್ಯೋತಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ
ಹೆಗಡೆಯವರ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ಎಲ್ಲ ವೇದಿಕೆಯ ಗಣ್ಯಮಾನ್ಯರು ದೀಪವನ್ನ ಬೆಳಗಿಸಬೇಕಾಗಿದೆ.
ಮೇಡಮ್, ಹೇಳಿ ಹೇಳಿ.
ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರಾಮ ಮುಕುಟಮಣಿ ರಂಜಿತ ಚರಣ ಶರಣಾಗೋ ಪ್ರಥಮ.
ಸರ್, ಸ್ವಲ್ಪ ಹಾಗೆ ಇಟ್ಕೊಳ್ಳಿ. ಸರ್, ಅಲ್ಲಪ್ಪ ಸರ್, ಸ್ವಲ್ಪ
ಸ್ವಲ್ಪ ಹಾಗೆ ಇಟ್ಕೊಳ್ಳಿ ಮೇಡಮ್, ಕ್ಯಾಂಡಿಡೇಟ್ ಇಟ್ಕೊಳ್ಳಿ.
ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ.
ಚೆನ್ನಯ್ಯ ಅಂತ ಹೇಳಿ ಒಬ್ಬ ವ್ಯಕ್ತಿ ಕರ್ಕೊಂಬಂದ್ರು. ಆ ವ್ಯಕ್ತಿ ಹೋದ, ಬೆಂಗಳೂರು CBIಗೆ ಹೋಗಿ, ನಾನು ಆ ಕೊಲೆಗಳನ್ನೆಲ್ಲ ಇದು ಮಾಡಿದ್ರೆ ನಾನು ಮಣ್ಣು ಮಾಡಿದ್ದೀನಿ, ನಾನು ತೋರಿಸ್ತೀನಿ ಬನ್ನಿ ಅಂತ ಹೇಳ್ದ. ಅಲ್ಲಿವರೆಗೂ ಅವನ ಮಖಕ್ಕೆ ಮುಚ್ಚಿ ಮುಖವಾಡವನ್ನು ಹಾಕಿ ಎಲ್ಲ ತೋರಿಸಿದ್ರು. ಸುಮಾರು 70-80 ಗುಂಡಿ ಈ ಜಾಗ ಈ ಜಾಗ ಈ ಜಾಗ ಅಂತ ತೋರಿಸಿದ್ರು. ಎಲ್ಲೂ ಒಂದು ಹೆಣನೂ ಸಿಕ್ಲಿಲ್ಲ, ಸಿಕ್ಲಿಲ್ಲ. ಅವರು ಕೂಡ ಕೇಳಿ, ಅವರು ಆ ಸಂಘ ಸಹಾಯ ಪಡೆದಿರ್ತಾರೆ ಅಲ್ವಾ ಅಂತ? ಹೌದಾ? ಅವ್ರಿಗೆ ಆ ಜಾತಿ ಈ ಜಾತಿ ಹೇಳಲೇ ಇಲ್ಲ, ಯಾವುದನ್ನು ಮಾಡಲಿಲ್ಲ. ಸರ್ವಧರ್ಮ ಸಮ್ಮೇಳನ ಮಾಡ್ತಾರೆ, ಅಲ್ಲಿ ಪಾದ್ರಿಗಳನ್ನು ಕರೆಸ್ತಾರೆ, ಚರ್ಚಿಂದು ಮುತಾವಳಿಗಳು ಮೌಲ್ಯಗಳನ್ನು ಕರೆಸ್ತಾರೆ, ಎಲ್ಲರನ್ನು ಕರೆಸಿ ಸರ್ವಧರ್ಮ ಸಮ್ಮೇಳನವನ್ನು ಮಾಡ್ತಾರೆ. ಇವತ್ತು ನಾವು ಒಂದು ಕಾರ್ಯಕ್ರಮ ಮಾಡಿ ಒಂದು 5,000 ಅಥವಾ 10,000 ಜನಕ್ಕೆ ನಾವೊಂದು ದಾಸೋಹ ವ್ಯವಸ್ಥೆ ಮಾಡ್ಬೇಕಾದ್ರೆ ನಾವು ಒಂದು ತಿಂಗಳಿಂದ ಕಷ್ಟಪಡ್ಬೇಕು. ಆ ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗ್, ಎಲ್ಲಿ ಎಲ್ಲಿ ತೊಂದರೆ ಆಗುತ್ತೋ ಎಲ್ಲಾಗುತ್ತೋ ಕಷ್ಟಪಡ್ತೀವಿ. ಆದರೆ ಕೂಲ್ ಅಂಡ್ ಕೂಲಾಗಿ ತುಂಬ ಸಮಾಧಾನವಾಗಿ ದಿನಕ್ಕೆ 20,000, 30,000, 40,000 ಜನಕ್ಕೆ ಅನ್ನದಾನ ಮಾಡ್ತಾರೆ. ಬಡವರಿಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ, ರೈತರಿಗೆಲ್ಲ ಆ ಕೃಷಿ ಉಪಕರಣಗಳನ್ನು ಕೊಡ್ತಾರೆ, ಮನೆಯವ್ರಿಗೆ ಮನೆ ಕೊಡ್ತಾರೆ. ಎಲ್ಲ ಇಷ್ಟು ಒಂದು ತೇಜ.
ನಾವು ಕೂಡ ನೋಡ್ತೀವಿ, ರಾಜಕಾರಣದಲ್ಲಿರ್ಬೋದು, ಒಂದು ಸರ್ಕಾರಿ ಅಧಿಕಾರಿನಾಗಿರ್ಬೋದು, ಆದ್ರೆ ಸೇವೆ ಮಾಡೋದಕ್ಕೆ ಅಧಿಕಾರನೇ ಬೇಕಾಗಂತ ಇರಲ್ಲ. ಈಗ ನಮ್ಮ ಮುರಳೀಧರ ಹಾಲಪ್ಪನವರ ಉದಾಹರಣೆಗೆ ಸಾಕಷ್ಟು ಇದರಲ್ಲಿ ಎಲ್ಲಾ ತರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಣ್ಣ ಪುಟ್ಟವರು, ನಾನು ಮೊನ್ನೆ ತಾನೇ ನಮ್ಮ ವಾಟ್ಸಪ್ ಅಲ್ಲಿ ನಾನು ನೋಡಿದೆ, ಯಾವುದೋ ಒಂದು ಮನೆಯಲ್ಲಿ ಯಾರೋ ಒಬ್ರು ಹಿರಿಯವರು ಸಾಧಕರು ತೀರ್ಕೊಂಡಂತ ಸಂದರ್ಭದಲ್ಲಿ ಅವ್ರ ಮನೆಗೆ ಹೋಗಿ 4 ಜನ ಅವ್ರ ಮಕ್ಕಳು ಅವ್ರ ಮನೆಯವರು ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ಬೇಕಂತಂದ್ರೆ ನನ್ನ ಪ್ರಕಾರ ಇಲ್ಲಿ ಅಭಿಮಾನಿ ಬಳಗದವ್ರು ಮಾಡ್ತಿದ್ರು, ಇಲ್ಲ ಕ್ಷೇತ್ರದ ಸಂಘದ ಇಲ್ಲ ಏನು ಅಧಿಕಾರಿಗಳು ಆ ಸ್ವಸಹಾಯ ಸಂಘದ ಪ್ರತಿನಿಧಿಗಳನ್ನೆಲ್ಲ ಕರೆಸಿ ಆಚರಣೆ ಮಾಡ್ತಿದ್ರು. ಅಂಥವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ಬೇಕಾದ್ರೆ ಕನಿಷ್ಠ ಅಂತ ಅಂದ್ರೂ 1000 ಜನ ಇರ್ಬೇಕು. ಆ ರೀತಿ ಒಂದು ಆಯೋಜನೆ ಮಾಡ್ಬೇಕು. ಯಾಕೆಂತಂದ್ರೆ ನಾವು ಅನ್ಕೊಳ್ತೀವಿ ಏನೋ ಅಭಿಮಾನಿಗಳು ಎಷ್ಟು ಜನ ಸೇರಿದ್ರೇನು ಅಷ್ಟು ಜನಕ್ಕೆ ಸಾಕು ಅನ್ನೋ ಥರದಲ್ಲಿ ಮಾಡ್ತೀವಿ. ನಾವು ಅಂತಹವರ ಕಾರ್ಯಕ್ರಮವನ್ನು ಮಾಡ್ಬೇಕಾದ್ರೆ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿ ಹೆಸರು ತರುವಂತ ಕೆಲಸ ಮಾಡಬೇಕು. ಅದ್ರ ಜೊತೆ ಜೊತೆಗೆ ನಾವು ಜನ್ಮ ದಿನಾಚರಣೆ ಆಚರಣೆ ಮಾಡೋದ್ರ ಜೊತೆಗೆ ಅವರು ಸಾಕಷ್ಟು ಸೇವೆಗಳನ್ನ ಮಾಡಿ ಇವತ್ತು ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋ ಮಟ್ಟದಲ್ಲಿ ಇದ್ದಾರೆ ಅವ್ರ ಹೆಸರು. ಅವ್ರ ಕೀರ್ತಿ.
ಮಲ್ಲಿಕಣ್ಣವರು ಎಲ್ಲರೂ ನನ್ನ ಆತ್ಮೀಯರು. ಗಳಿಂದ ಈ ಕಾರ್ಯಕ್ರಮಕ್ಕೆ ಈ ಚಾಲನೆ ಸಿಕ್ಕಿದೆ. ಹಿಂದೆ ಯಶೋಧ ಯೋಜನಾಧಿಕಾರಿಗಳಾಗಿ ಅವರು ಹಿಂದಿದ್ದ ಇನ್ನೊಬ್ರು ಇದ್ರು. ಹಾಗಾಗಿ ಕಳೆದ ಒಂದು 10 ವರ್ಷಗಳಿಂದ, ಒಂದು ದಶಕದಿಂದ ಪ್ರತಿಷ್ಠಾನದ ನಮ್ಮ ಹಾಲಪ್ಪನವರು ಅದಕ್ಕೆ ಕೈ ಜೋಡಿಸೋದಾಗ್ಲಿಂದ ಇನ್ನೂ ಅದು ಹೆಚ್ಚು ವಿಜೃಂಭಣೆ ಆಗ್ತಾ ಇದೆ ಒಂದಷ್ಟು. ಆದರೂ ಜನ ಸಂಖ್ಯೆ ಕಡಿಮೆ ಆಗ್ತದೆ, ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಒಂದಷ್ಟು ಬಹಳಷ್ಟು ಮಹತ್ವಾಕಾಂಕ್ಷೆ ಇಟ್ಕೊಂಡು ಈ ಸಭಾಂಗಣನ ತಗೊಂಡ್ವಿ. ಮೊದಲು ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಭವನದಲ್ಲಿ ಮಾಡ್ತಿದ್ರು. ಅದು ಚಿಕ್ಕದು ಕೊಠಡಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿ ದೊಡ್ಡ ಸಭಾಂಗಣ, ಇಲ್ಲಿ ಮತ್ತಷ್ಟು ಜನ ಬರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ದೊಡ್ಡ ಸಭಾಂಗಣ ಮಾಡಲಾಯಿತು. ಆದರೂ ನಿರೀಕ್ಷೆಗೆ ಅಷ್ಟು ಜನ ಇಲ್ಲ. ಕಾರಣ ಇವರು ವೇಳೆಗಳನ್ನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ತಾ ಬಂದ್ರು. ಮಧ್ಯಾಹ್ನ 12 ಗಂಟೆ ಅಂತ ಅಂದಿದ್ರು, ಆಮೇಲಿಂದ ತಿರ್ಗಾ 3
ಅವರ ಜನ್ಮದಿನೋತ್ಸವದ ವಿಶೇಷವಾದ ಒಂದು ಕಾರ್ಯಕ್ರಮ ಅಂತ ಹೇಳಿ ಕೂಡ ನಾವು ಭಾವಿಸ್ತೇವೆ.
ಚೂರು ಆದಷ್ಟು ಒಳಗಡೆ ಬರ್ತೀರಾ, ದಯಮಾಡಿ ಒಳಗಡೆ ಬನ್ನಿ, ಸ್ವಲ್ಪ ಬನ್ನಿ, ಎಲ್ಲ ಶಿಫ್ಟ್ ಆಗಿ ಬನ್ನಿ.
ಸರ್, ಒಂದ್ ನಿಮಿಷ ಸೈಡ್ ಕೊಡಿ, ಲೈಟ್ ಆನ್ ಮಾಡಿ.
ಹೇಳಿದ್ರೆ ಧರ್ಮಸ್ಥಳಕ್ಕೆ ನಾವು ಹೋಗ್ಬೇಕು. ಯಾವುದೇ ಊರಲ್ಲಿ ಕೆರೆ ಕಟ್ಟೆಗಳು ಹೂಳೆತ್ತಬೇಕು, ಅದು ಒಡ್ಡು ಸರಿ ಮಾಡಬೇಕು, ಏನಾದ್ರೂ ರಿಪೇರಿ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಮಂಜುನಾಥ ಸ್ವಾಮಿ ಹೋಗಿ ನಾವು ಅಡ್ಡ ಬೀಳ್ಬೇಕು. ಇಷ್ಟೊಂದು ಇದ್ದಾಗ ಬೇರೆ ಬೇರೆ ಋಣಾತ್ಮಕದ ವಿಷಯಗಳನ್ನ ನಾವು ಮಾತಾಡೋದು ಬಿಟ್ಟು ಅದು ಹೋಯ್ತು ಸರಿದೋಯ್ತು ಪಕ್ಕಕ್ಕಾಗ್ಲೇ ಅದು ಪರದೆ.
ಕೃಷ್ಣ ಪರಮಾತ್ಮಗೆ ಬಿಟ್ಟಿಲ್ಲ, ದೇವಾನುದೇವತೆಗಳು ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ ಅಪವಾದಗಳು. ಅದು ನಡಿಬೇಕಾಗಿತ್ತು. ಇದಕ್ಕೆ ಹಲವಾರು ಜನ ಎಲ್ಲಾ ತರದ್ದು ವ್ಯಾಖ್ಯಾನನೂ ಕೊಟ್ಟರು. ಹಾಗೇನೆ 100 ಮಂದಿಗೆ ಬ್ಲ್ಯಾಂಕೆಟ್ಗಳನ್ನ, ರಗ್ಗುಗಳನ್ನ ಕೊಡೋಂಥ ಕಾರ್ಯಕ್ರಮ ಸಾಂಕೇತಿಕವಾಗಿ ಇಲ್ಲಿ ಇವತ್ತು ಒಂದು 15 ಜನಕ್ಕೆ ಕೊಟ್ಟು ಉಳಿದಿದ್ದನ್ನ ನಾವು ಹೇಳಿದ್ದೀವಿ ಅರಸುಗೆ, ನಗರದಲ್ಲಿ ಕೊಡಬೇಡ್ರಿ, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ, ಗ್ರಾಮಾಂತರ ಮಟ್ಟದಲ್ಲಿ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಹಂಚಿಕೆ ಮಾಡ್ರಿ ಅಂತ ಹೇಳಿ. ಹಾಗೆ ಅದು ನಡೀಲಿ. ಈಗ ನಿಮ್ದು ಧರ್ಮಸ್ಥಳದವರು ಇದ್ದಾರೆ, ನೀವುಗಳೆಲ್ಲ ದೊಡ್ಡ ಮನಸ್ಸು ಮಾಡಿ KB cross ಅಲ್ಲಿ ಒಂದು ತೆಂಗು ಪಾರ್ಕ್ ಮಾಡಿದ್ರೆ ಪ್ರತಿ 4 ತಾಲೂಕು ಒಂದೇ ಅಲ್ಲ, 4 ಜಿಲ್ಲೆಗೂ ಅನುಕೂಲ ಆಗುವಂತ ಸ್ಥಳ ಅದು ತೆಂಗು ಪಾರ್ಕ್ ಆಗ್ಬೇಕಲ್ಲಿ. ನೀವು ಸ್ವಲ್ಪ ಅದಕ್ಕೆ ಕೈ ಜೋಡಿಸಿದ್ರೆ ಸರ್ಕಾರ ಜೊತೆಗೆ ಇದ್ದೇ ಇರ್ತದೆ. ಅಲ್ಲಿ ತೆಂಗಿನ ಬಗ್ಗೆ ಸಂಶೋಧನೆಗಳು ಇರ್ಬೋದು, ಹೊಸ ತಳಿ ಇರ್ಬೋದು, ಬೆಂಬಲ ಬೆಲೆ ಇರ್ಬೋದು, ಪ್ರತಿಯೊಂದಕ್ಕೂ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ನಿಮ್ ಜೊತೆ ಇರ್ತದೆ. ಎಲ್ಲ ವ್ಯಾಪಾರ ವಹಿವಾಟುಗಳು, ನಾವೇನು APMC ಯಾರ್ಡ್ಗಳು ಹೋಗ್ತೀವಿ, ಮಂಡಿಗಳು ಹೋಗ್ತೀವಿ, ವ್ಯತ್ಯಾಸಗಳು ಏನಾಗ್ತವೆ ಅದೆಲ್ಲದಕ್ಕೂ ಪರಿಹಾರ. ಹೇಗೆ ಕಾಫಿ ಬೋರ್ಡ್ ಇದೆ, ಅಡಿಕೆ ಇದಾವೆ, ಬೇರೆ ಬೇರೆ ಎಲ್ಲ.
ಶ್ರೀಗಳಿಗೆ ಮಂಜಣ್ಣವರು ಹಾಗೂ ಹಾಲಪ್ಪ ಸರ್, ಜಯರಮಣ್ಣ ಸರ್, ಸತ್ಯಣ್ಣ ಸರ್ ಎಲ್ಲರೂ ಕೂಡ ಗೌರವಪೂರ್ವಕವಾಗಿ ಗೌರವ ಸಮರ್ಪಣೆಯನ್ನ ಸ್ವೀಕಾರ ಮಾಡ್ತಕ್ಕಂಥ ಶ್ರೀಗಳಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ ಎಲ್ಲರೂ ಪರವಾಗಿ.
ಅಂತ ಮತ್ತೆ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಅಂಶವು ತುಂಬ ವಿರಳವಾಗಿದೆ. ಆ ವಿರಳವಾದಂತಹ ಸಮಯದೊಳಗೆ ಪ್ರತ್ಯಕ್ಷವಾಗಿ ಗುರುವಿನ ಅಂಶಕ್ಕೆ ಪೂರ್ಣವಾದಂತಹ, ನಿರಾಕಾರ ಅಂಶಕ್ಕೆ ಪರಿಪೂರ್ಣವಾದಂತಹ, ಪ್ರತ್ಯಕ್ಷವಾಗಿ ಕಂಡರು ಪರೋಕ್ಷವಾಗಿ ತನ್ನ ಸೇವೆಯನ್ನು ಭಕ್ತರಿಗೆ, ಸಮಾಜಕ್ಕೆ ಉಣಬಡಿಸ್ತಕ್ಕಂಥ ಅಂಶವು ಹೆಗ್ಗಡೆಯವರು ಪರಿಪೂರ್ಣವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂಥ ಗುರು ಅಂಶದೊಳಗೆ ಪೂರ್ಣವಾದಂಥ ಹೆಗ್ಗಡೆಯವರಿಗೆ ಆ ಭಗವಂತ ಇಂದಿನ ಜನ್ಮದಿನದ ನಿಮಿತ್ತ ಪರಿಪೂರ್ಣವಾಗಿ ಇನ್ನೂ ಅನುಗ್ರಹಿಸಿ ಇನ್ನೊಂದಷ್ಟು ಲೋಕ ಕಲ್ಯಾಣಾರ್ಥ ಸೇವೆಯೊಳಗೆ ಕ್ಷೇತ್ರದ ಅಂಶವನ್ನಿಟ್ಟು ಸದಾಕಾಲ ಸನ್ಮಂಗಳದ ವಿಚಾರದೊಳಗೆ ಪೂರ್ಣವಾಗಿ ಆಶೀರ್ವದಿಸ್ತಕ್ಕಂಥ ಅಂಶವನ್ನು ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ.